ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಂದು ಜರುಗಿರ್ತಕ್ಕಂಥ ಪರೀಕ್ಷೆಯ ಕೀ ಉತ್ತರಗಳನ್ನು ಕುರಿತು ಹೇಳಲಿದ್ದೇನೆ. ಸೊ ಇವತ್ತಿನ ಪತ್ರಿಕೆ ನಿಮಗೆ ಯಾವ ರೀತಿ ಅನಿಸ್ತು, ತುಂಬ ಈಸಿ ಅನಿಸ್ತಾ, ಟಫ್ ಅನಿಸ್ತಾ ಅಂತಕ್ಕಂಥ ಕುರಿತು ಕಾಮೆಂಟನ್ನು ಮಾಡಿ. ಸೊ ಹಾಗಾದರೆ ಕೀ ಉತ್ತರಗಳು ಏನು ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೀವು ಪ್ರಶ್ನೆಗಳು ನೋಡ್ತಾ ಇರಬಹುದು. ಕ್ವಶನ್ ನಂಬರ್ ಇದು ಒಂದಿದೆ ನೋಡಿ, ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಎಮ್ ಸಿ ಕ್ಯೂ ಕ್ವಶನ್ಸ್ ಅಂತೀವಲ್ಲ, ಸ್ಥಾನದರ್ಶಕ ತುಷ್ಟಿಗುಣ ಸರಿ ಉತ್ತರ ಶ್ರೇಣಿಗಳಲ್ಲಿ ಟಿ ವಿ ಸಿ ಸರಿಯಾದ ಉತ್ತರ option D two twenty five ಇದೆ. ಮಹಾ ಆರ್ಥಿಕ ಕುಸಿತದ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಸರಿಯಾದ ಉತ್ತರ. ನಾಲ್ಕನೇ ಕ್ವಶನ್, ಸಾಲದ ಸುಲಭ ಲಭ್ಯತೆ ಹೂಡಿಕೆ ಸರಿಯಾದ ಉತ್ತರವಾಗಿದೆ. ಐದನೇ ಪ್ರಶ್ನೆಯ ಸರಿಯಾದ ಉತ್ತರ ಉತ್ಪನ್ನ ಮಾರುಕಟ್ಟೆಗಳ ಕೊಂಡಿ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಹನ್ನೊಂದನೇ ಪ್ರಶ್ನೆ ಏನಂದರೆ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ ಇದೆ. ಸೊ ಕೇಂದ್ರೀಯ ಯೋಜಿತ ಆರ್ಥಿಕತೆ ಎಲ್ಲ ಪ್ರಮುಖ ನಿರ್ಧಾರ ಸರ್ಕಾರ ಸರಿಯಾದ ಉತ್ತರ ಇದೆ. ಬೆಲೆ ಪಡೆಯುವ ವರ್ತನೆ ಪರಿಪೂರ್ಣ ಪೈಪೋಟಿ ಸರಿಯಾದ ಉತ್ತರ. ಮೌಲ್ಯವರ್ಧಿತ ವಿಧಾನ ಸರಿಯಾದ ಉತ್ತರ ಯಾವುದಂದರೆ ಉತ್ಪನ್ನವಾಗಿದೆ. ಅದೇ ರೀತಿ ನೋಟುಗಳು ಚಲಾವಣೆಗೆ ತರುವ ಸಂಸ್ಥೆ ಯಾವುದಂದರೆ ಆರ್ ಬಿ ಐ ಸರಿಯಾದ ಉತ್ತರ. ಹಣಕಾಸು ಸರಿಯಾದ ಉತ್ತರ. ಏಪ್ರಿಲ್ ಒಂದು ಮಾರ್ಚ್ ಮೂವತ್ತೊಂದಕ್ಕೆ ಏನಂತೀವಿ, ಹಣಕಾಸು ವರ್ಷ ಅಂತ ಕರಿತೀವಿ. ಹೊಂದಿಸಿ ಬರೀರಿ ನೋಡಬೇಕಾದ್ರೆ ಮಾದರಿ ಕಾರ್ಯತಂತ್ರಗಳ ಮೌಲ್ಯಮಾಪನ, ಕೂಲಿ ದರ ವಿ ಎಂ ಪಿ ಎಲ್ ಸರಿ ಉತ್ತರ ಇದೆ. ಗೃಹಕೃತ್ಯ ಹಣರಹಿತ ವಿನಿಮಯ, ಎಂ ಟು ಎಂ ಫೋರ್ ವಿಶಾಲ ಹಣ ಆಗಿವೆ. ಕಚ್ಚಾ ಸರಕು ಮಧ್ಯವರ್ತಿ ಸರಕಾಗಿದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡಬೇಕಾದ್ರೆ ಮಾರುಕಟ್ಟೆ ಆರ್ಥಿಕತೆಗೆ ಒಂದು ಉದಾಹರಣೆ ಅಮೆರಿಕ ಮತ್ತು ಜಾಪಾನ್ ಬರೆದ್ರೆ ಆಯಿತು. ನೆಕ್ಸ್ಟ್ ಒನ್ ಇದು ಕ್ಯೂ ಡಿ ಕ್ಯೂ ಎಸ್, ಇದು ಆಲ್ರೆಡಿ ವಿಡಿಯೋ ಮಾಡಿದ್ದೆ ನಾನು. D P is equal to thirty minus two
Thirty five minus two P ಸರಿ ಉತ್ತರ.
C P ಅಂದರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಆಗುತ್ತೆ, ಗ್ರಾಹಕ ಬೆಲೆ ಸೂಚ್ಯಂಕ ಅಂತ. ಪ್ರಾಥಮಿಕ ಕೊರತೆ ಅಂದರೆ ಕೋಶೀಯ ಕೊರತೆಯಲ್ಲಿ ಬಡ್ಡಿ ಪಾವತಿ ಕಳೆದಾಗ ಉಳಿಯುವುದಕ್ಕೆ ಪ್ರಾಥಮಿಕ ಕೊರತೆ ಅಂತ ಕರಿತೀವಿ. ಈ ಇವತ್ತು ನಡೆದಿರ್ತಕ್ಕಂಥ ಪರೀಕ್ಷೆಯಲ್ಲಿ ನೀವು ಎಷ್ಟು ಅಂಕ ಪಡಿಬಹುದು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ ಇದೆ, ಅದು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಕ್ತ ಆರ್ಥಿಕತೆ ಅಂದರೆ ಒಂದು ರಾಷ್ಟ್ರ ಇತರೆ ರಾಷ್ಟ್ರಗಳೊಂದಿಗೆ ಮುಕ್ತವಾಗಿ ವಿವರಿಸುವುದಕ್ಕೆ ವ್ಯವಹರಿಸುವುದಕ್ಕೆ, ಇದು ರಾಂಗ್ ಆಗಿದೆ, ವ್ಯವಹರಿಸುವುದಕ್ಕೆ ಮುಕ್ತ ಆರ್ಥಿಕತೆ ಅಂತ ಕರಿತೀವಿ. ನೆಕ್ಸ್ಟ್ ಒನ್, ಎರಡು ಅಂಕಕ್ಕೆ ಸಂಬಂಧಪಟ್ಟಂತೆ ಅನುಭೋಗಿ ಆದರ್ಶ ಆಯ್ಕೆ ನಿರ್ಧರಿಸುವ ಅಂಶಗಳು ಯಾವಂದರೆ ಸರಕಿನ ಬೆಲೆ, ಆದಾಯ, ಇತರೆ ಸರಕಿನ ಬೆಲೆ. ಬೇಡಿಕೆಯ ನಿಯಮ ನಿಮಗೆಲ್ಲ ಗೊತ್ತಿರುವಂತೆ ವಸ್ತುವಿನ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗುತ್ತದೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗುತ್ತದೆ. ಪ್ರತಿಫಲ ಪ್ರಮಾಣ ಮೂರಿವೆ, ಏರಿಕೆ, ಸ್ಥಿರ, ಇಳಿಕೆ ಪ್ರತಿಫಲ. ದೀರ್ಘಾವಧಿ ವೆಚ್ಚಗಳು ಎರಡಿವೆ, ದೀರ್ಘಾವಧಿ ಸರಾಸರಿ, ದೀರ್ಘಾವಧಿ ಸೀಮಾಂತ ವೆಚ್ಚ. ಉತ್ಪಾದನಾಂಗ ನಾಲ್ಕಿವೆ, ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಸಂಘಟನೆಗೆ ಲಾಭ. ನಾಮ ಮಾತ್ರ ಅಂದರೆ ಚಾಲ್ತಿ ವರ್ಷದ ಮಾರುಕಟ್ಟೆ ಬೆಲೆಯಲ್ಲಿ ಅಂದಾಜು ಮಾಡಿದರೆ ನಾಮ ಮಾತ್ರವಾಗುತ್ತೆ. ನೈಜ ಅಂತಂದರೆ ಆಧಾರ ವರ್ಷದಲ್ಲಿ ಅಂದಾಜು ಮಾಡಿದರೆ ನೈಜ ಜಿ ಡಿ ಪಿ ಅಂತ ಕರಿತೀವಿ. ನಗದು ಮೀಸಲು, ಶಾಸನಬದ್ಧ ಮೀಸಲು ಅಂದರೆ ನಗದು ಮೀಸಲು ಅಂದರೆ ವಾಣಿಜ್ಯ ಬ್ಯಾಂಕು ಕೇಂದ್ರ ಬ್ಯಾಂಕಿನಲ್ಲಿ ಇಡಬೇಕಾದ ಠೇವಣಿ. ಶಾಸನಬದ್ಧ ಅಂದರೆ ವಾಣಿಜ್ಯ ಬ್ಯಾಂಕು ತನ್ನ ಬಳಿ ಇಟ್ಟುಕೊಳ್ಳಬೇಕಾದ ಠೇವಣಿಯಾಗಿದೆ. ಹಣದ ಬೇಡಿಕೆ ಉದ್ದೇಶಗಳು ಮೂರಿವೆ, ಎರಡು ಬರೆದರೆ ಸಾಕು. ವ್ಯವಹಾರ ಮುನ್ನೆಚ್ಚರಿಕೆ, ಸಟ್ಟ ವ್ಯಾಪಾರದ ಉದ್ದೇಶ. ಇದು C is equal to one fifty plus ಇದೆ ನೋಡಿ, ಸರಿಯಾದ ಉತ್ತರ. ಸ್ವಾಯತ್ತ ಅನುಭೋಗ ನೂರೈವತ್ತು, ಎಂ ಪಿ ಸಿ ಮೌಲ್ಯ ಜೀರೋ ಪಾಯಿಂಟ್ ಫೈವ್ ಅಷ್ಟೇ ಬರಿಬೇಕು, ವೈ ಬರಿಬಾರ್ದು. ಪುಕ್ಕಟೆ ಸವಾರರು ಅಂತಂದರೆ ಹಣ ಪಾವತಿಸದೆ ಸಾರ್ವಜನಿಕ ಸರಕು ಬಳಸುವವರಿಗೆ ಪುಕ್ಕಟೆ ಸವಾರ ಅಂತ ಕರಿತೀವಿ. ಯಾಕಂದರೆ ಉಚಿತವಾಗಿ ಪಡೆದಿದ್ದಕ್ಕೆ ಯಾವುದೇ ಹಣ ಪಾವತಿಸುವುದಿಲ್ಲ. ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಒನ್, ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂತೆ ಒಂದು ಸರಳ ಆರ್ಥಿಕತೆ, ಇವುಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಸೊ ಜಸ್ಟ್ ಇಲ್ಲಿ ನೋಡಿ, ನಿಮ್ಗೆ ಯಾವ ಕ್ವಶನ್ ಅರ್ಥ ಆಗಿಲ್ಲೋ ಅದನ್ನು ಕುರಿತಷ್ಟೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಿಮಗೆಲ್ಲ ಅರ್ಥ ಆಗಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಇದ್ರ ಪಿ ಡಿ ಎಫ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡೋದ್ರ ಮೂಲಕ ಪಡಿಬಹುದು. ಅಥವಾ WhatsApp group link ಕೊಟ್ಟಿರ್ತೀನಿ, ಅದರಲ್ಲಿ ಪಿ ಡಿ ಎಫ್ ಹಾಕಿರ್ತೀನಿ, ಅಲ್ಲಿ ಸಹ ನೋಡ್ಬೋದು. ಬಜೆಟ್ ಗಣದ ರೇಖಾಚಿತ್ರ ಇದೆ, ಇಷ್ಟು ಎಕ್ಸ್ಪ್ಲೇನ್ ಬರೆದು ಮುಂದಿನ ವಿಡಿಯೋಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಷ್ಟು ಡಯಾಗ್ರಾಮ್ ಹಾಕಿ ಇಷ್ಟು ಬರೆದ್ರೆ ಸಾಕು. ಸಾಮಾನ್ಯ ಸರಕು, ಕೆಳದರ್ಜೆ ಸರಕು ಒಂದು ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಆಯಿತು, ನಾಲ್ಕು ಅಂಕ ಪಡಿಬಹುದು. Next one T R T C ಪಟ್ಟಿ ಇದೆ ನೋಡಿ, ಇದು ತುಂಬ ಸುಲಭವಿದೆ. T R minus T C ಮಾಡಿದ್ರೆ ಲಾಭ ಬರುತ್ತೆ. ಜೀರೋ ಮೈನಸ್ ಇದು ಮೈನಸ್ ಫೈ, ಇದು ಹತ್ತರಲ್ಲಿ ಏಳು ಕಳೆದ್ರೆ ಮೂರು, ಇಪ್ಪತ್ತರಲ್ಲಿ ಹತ್ತು ಕಳೆದ್ರೆ ಹತ್ತು, ಮೂವತ್ತರಲ್ಲಿ ಹನ್ನೆರಡು ತೆಗೆದ್ರೆ ಹದಿನೆಂಟು, ನಲ್ವತ್ತರಲ್ಲಿ ಇಪ್ಪತ್ತೈದು ತೆಗೆದ್ರೆ ಹದಿನೈದು, ಐವತ್ತರಲ್ಲಿ ನಲ್ವತ್ತು ತೆಗೆದ್ರೆ ಹತ್ತು, ಅರವತ್ತರಲ್ಲಿ ಅರವತ್ತರಲ್ಲಿ ಜೀರೋ, ಎಪ್ಪತ್ತರಲ್ಲಿ ಎಪ್ಪತ್ತೈದು ತೆಗೆದ್ರೆ ಮೈನಸ್ ಫೈವ್ ಬರ್ತಕ್ಕಂಥ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಬೇಡಿಕೆ ಏಕಕಾಲದ ಪಲ್ಲಟ, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೋಡಬಹುದು. ಪಿ ಡಿ ಎಫ್ ಬೇಕಾದರೆ ಕ್ಲಿಕ್ ಮಾಡಿ ಪಡಿಬಹುದು. ಇದು ಸಂಬಂಧಪಟ್ಟ ಸಹ ವಿಡಿಯೋ ಇದೆ, ಅಭಿವೃದ್ಧಿ ಹೊಂದಿದ ಅಭಿವೃದ್ಧಿಶೀಲ ದೇಶಗಳ ಸರ್ಕಾರ ಕುಟುಂಬದ ಪಾತ್ರ, ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿರುತ್ತೆ, ನೋಡಬಹುದು. ಬಾಹ್ಯತೆಯಲ್ಲಿ ಎರಡು, ಧನಾತ್ಮಕ ಮತ್ತು ಋಣಾತ್ಮಕ ಅಂತ ಇದೆ. ಸೊ ನೆಕ್ಸ್ಟ್ ಒನ್ ಹೂಡಿಕೆ ಬಿಂಬಕದ ರೇಖಾಚಿತ್ರ ಇದೆ ನೋಡಿ, ಈ ರೀತಿ ಹಾಕಿದರೆ ಮುಗೀತು. ಸ್ವಲ್ಪ ಎಕ್ಸ್ಪ್ಲನೇಷನ್ ಅಷ್ಟೇ ಇದೆ. ಸಂದಾಯ ಬಾಕಿಯ ಬಂಡವಾಳ ಖಾತೆಯ ಪಟ, ನಾನು ಇಂಪಾರ್ಟೆಂಟ್ ಅಂತ ಆಲ್ರೆಡಿ ವಿಡಿಯೋಗಳು ಮಾಡಿದ್ನಲ್ಲ, ಅವುಗಳು ನಿಮಗೆ ಯೂಸ್ಫುಲ್ ಆಗಿದ್ದರೆ ಎಸ್ ಅಂತ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಒನ್ ಆರು ಅಂಕಕ್ಕೆ ಸಂಬಂಧಪಟ್ಟಂತೆ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಡಿಯೋಗಳಿವೆ ನಂದು. ಅದೇ ರೀತಿ ಎತ್ತರದ ರೇಖೆ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ. ಈ ಡಯಾಗ್ರಾಮ್ ಹಾಕಿದರೆ ಮುಗೀತು. ಇಷ್ಟು ಎಕ್ಸ್ಪ್ಲೇನ್ ಇಷ್ಟು ಬರೀಬೇಕು ಸ್ವಲ್ಪ ಆದರೂ. ಎರಡು ಔದಾಸೀನ್ಯ ವಕ್ರರೇಖೆ ಎಂದಿಗೂ ಛೇದಿಸುವುದಿಲ್ಲ, ಅದು ಇಷ್ಟು ಡಯಾಗ್ರಾಮ್ ಹಾಕಿ ಇಷ್ಟು ಬರೆದ್ರೆ ಸಾಕು. ಮಾರುಕಟ್ಟೆ ಪೂರೈಕೆ ರೇಖೆ ಅಂತಿದೆ ನೋಡಿ, ಅರ್ಥ ಬರೀಬೇಕು, ಸ್ವಲ್ಪ ಎಕ್ಸ್ಪ್ಲೇನ್ ಬರೆದು ಡಯಾಗ್ರಾಮ್ ಹಾಕಬೇಕು. ಈ ಡಯಾಗ್ರಾಮ್ ರಿಲೇಟೆಡ್ ಸ್ವಲ್ಪ ವಿವರಣೆ ಬರೀಬೇಕಷ್ಟೆ. ನೆಕ್ಸ್ಟ್ ಇದು ನಿಮಗೆ ಡಿಫಿಕಲ್ಟ್ ಅನಿಸಿರ್ತಕ್ಕಂಥದ್ದು ರಾಷ್ಟ್ರೀಯ ವರಮಾನದಂತ ಬಂದಿರತಕ್ಕಂಥ ಪ್ರಾಬ್ಲಮೆಟಿಕ್ ಕ್ವಶನ್ ಇದೆ ನೋಡಿ, ಕ್ವಶನ್ನಲ್ಲೇ ಆನ್ಸರ್ ಇರ್ತಕ್ಕಂಥದ್ದು. ನಾನಿಲ್ಲಿ ಉತ್ತರ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. G D P F C ಏನಿದೆ, G D P M P minus N I T ಇದೆ, ಸರಿಯಾದ ಉತ್ತರ ಮೂರು ಸಾವಿರದ ಏಳ್ನೂರು ಬರುತ್ತೆ. N D P M P ಏನು ಬರುತ್ತೆ, ಸರಿಯಾದ ಉತ್ತರ ಮೂರು ಸಾವಿರದ ಐದುನೂರ ಐವತ್ತು. Next G D P F C ಮೂರು ಸಾವಿರದ ಎರಡುನೂರ ಐವತ್ತು, G N P M P ನಾಲ್ಕು ಸಾವಿರದ ಐದುನೂರು, G N P F C ನಾಲ್ಕು ಸಾವಿರದ ಎರಡುನೂರು, G N N N P M P ನಾಲ್ಕು ಸಾವಿರದ ಐವತ್ತು ಬರುತ್ತೆ. ಹಣದ ಕಾರ್ಯ, ಪ್ರಾಥಮಿಕ ಕಾರ್ಯಗಳು, ಮಾಧ್ಯಮಿಕ ಕಾರ್ಯಗಳು, ಪೂರಕ ಕಾರ್ಯಗಳು ಅಂತ ಬರುತ್ತೆ. ಅಷ್ಟು ಬರೆದ್ರೆ ಸಾಕು. ಸ್ಥಿರ ವಿನಿಮಯ, ಬದಲಾಗುವ ವಿನಿಮಯ ದರದ ಗುಣ ಮತ್ತು ದೋಷಗಳು ಇಲ್ಲಿರ್ತಕ್ಕಂಥದ್ದು. So next one project oriented ಹೇಳಬೇಕಾದ್ರೆ ಇಲ್ಲಿ ಫಿಲ್ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ವೀಡಿಯೋಗಳು ಮಾಡಿದ್ದೆ. ಹತ್ತು, ಹದಿನೈದು, ಐವತ್ತು, ಅರವತ್ತು, ಹನ್ನೆರಡು ಪಾಯಿಂಟ್ ಐದು ಸರಿಯಾದ ಉತ್ತರ. ಇದು ಎಲ್ಲರಿಗೂ ಕನ್ಫ್ಯೂಸ್ ಮಾಡಿರ್ತಕ್ಕಂಥ ಪ್ರಶ್ನೆ. ತುಂಬ ಸುಲಭವಾಗಿರ್ತಕ್ಕಂಥ ಉತ್ತರ ಸಹ ಇದೇ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ನಂದಿದೆ ಆಲ್ರೆಡಿ. ಸೊ ಇಲ್ಲಿ ನೋಡಬೇಕಾದ್ರೆ ಡಯಾಗ್ರಾಮ್ ಇದೆ ನೋಡಿ. ಎಕ್ಸ್ ಎಕ್ಸೆಸ್ ಸಪ್ಲೈ ಅಂದರೆ ಅಧಿಕ ಪೂರೈಕೆ, ಎಕ್ಸೆಸ್ ಡಿಮ್ಯಾಂಡ್ ಅಂದರೆ ಅಧಿಕ ಬೇಡಿಕೆ. ಈ ಡಯಾಗ್ರಾಮ್ ಹಾಕಬೇಕಷ್ಟೆ. ನಂತರ ಸಮತೋಲನ ಬಿಂದು ಇ ಅಂತ ಬರಿಬೇಕು. ಸಮತೋಲನ ಬೆಲೆ ಮೂರು, ಸಮತೋಲನ ಪ್ರಮಾಣ ಹದಿನೈದು. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಮೂರಿದ್ದಾಗ ಹದಿನೈದು ಹದಿನೈದು ಇದೆ ನೋಡಿ. ಇದೆ ಮೂರು ಬೆಲೆ, ಸಮತೋಲನ ಪ್ರಮಾಣ ಪೂರೈಕೆ ಹದಿನೈದು ಹದಿನೈದು ಅಂತ ಬರಿಬೇಕು. ನೆಕ್ಸ್ಟ್ ಒನ್, ಅಧಿಕ ಪೂರೈಕೆ ಬೇಡಿಕೆ ರೇಖಾಚಿತ್ರವನ್ನು ಗುರುತಿಸಲಾಗಿದೆ ಅಂತ ಬರೆದ್ರೆ ಐದು ಅಂಕ ಪಡಿಬಹುದು. ನೆಕ್ಸ್ಟ್, ಕುಟುಂಬದ ವೆಚ್ಚವನ್ನು ಒಳಗೊಂಡ ಮುಂಗಡ ಪತ್ರ ಇಲ್ಲಿದೆ ನೋಡಿ. ತಂದೆ ವರಮಾನ, ಕೃಷಿ ವರಮಾನ, ತಾಯಿ, ನೀವು ಯಾವುದೇ ಬರೀರಿ. ಸೊ ಉಳಿತಾಯ ಅಂದರೆ ಹಣ ಉಳಿತಾಯವಾಗಿರಬೇಕು, ಒಂದು ಸಾವಿರ ರೂಪಾಯಿ ಉಳಿತಕ್ಕಂಥದ್ದು. ಸೊ ಈ ವಿಡಿಯೋದಲ್ಲಿ ಕೇವಲ ಏಳು ನಿಮಿಷದಲ್ಲಿ ಸಂಪೂರ್ಣ ಪ್ರ ಪ್ರಶ್ನೆ ಪತ್ರಿಕೆ ಉತ್ತರಗಳು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮಗೆ ಯೂಸ್ಫುಲ್ ಆದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.